ಎಲ್ಲ ಸ್ಪರ್ಧಾರ್ಥಿಗಳಿಗೆ ಕರುನಾಡ ಪಾಠಶಾಲೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಏನಪ್ಪಾ ಅಂದ್ರೆ ಒಂದು ಬಿಗ್ ಅಪ್ಡೇಟ್ ಏನಂದ್ರೆ, ಯಾರೆಲ್ಲ ಈ ಒಂದು ಕೆಇಎ ಎಕ್ಸಾಮ್ ನ ಬರ್ದಿದ್ರೆ ಯಾವಾಗ ಅಂದ್ರೆ ದಿನಾಂಕ ಜನವರಿ 10 ಮತ್ತು 11ಕ್ಕೆ, ಮತ್ತೆ ಇತ್ತೀಚೆಗೆ ನಡೆದಂತ ಎಲ್ಲ ಒಂದು ಕೆಇಎ ನಡೆದಿರುವಂತ ಒಂದು ಈ ನಾನ್ HK various post 708 ಏನಿದೆ ಆ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತೆ ಇದೀಗ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಏನಪ್ಪಾ ಅಪ್ಡೇಟ್ ಅಂದ್ರೆ, ಎಲ್ಲರದು ಒಂದು ತಾತ್ಕಾಲಿಕ ಸ್ಕೋರ್ ಲಿಸ್ಟ್ ಅನ್ನ ಬಿಟ್ಟಿದ್ದಾರೆ. ಅಂದ್ರೆ ಟೆಂಟೇಟಿವ್ ಸ್ಕೋರ್ ಲಿಸ್ಟ್ ಅಂತ ಹೇಳ್ತೀವಿ ನಾವು, ಆಯ್ತಾ? ಇದೇ ಅಂತಿಮ ಅಂತಲ್ಲ. ನೀವು ಬರೆದ ಎಕ್ಸಾಮ್ ನಲ್ಲಿ GK paper ಅಲ್ಲಿ ಎಷ್ಟು ಸ್ಕೋರ್ ಮಾಡಿದ್ದೀರಾ ಮತ್ತೆ ಸ್ಪೆಸಿಫಿಕ್ ಪೇಪರ್ ನಲ್ಲಿ ಎಷ್ಟು ಸ್ಕೋರ್ ಮಾಡಿದ್ದೀರಾ ಅನ್ನೋದನ್ನ ಲಿಸ್ಟ್ ಅನ್ನ ಬಿಟ್ಟಿದ್ದಾರೆ, ಆಯ್ತಾ? ಅದನ್ನ ನಾವು ಇವಾಗ ಯಾವ ರೀತಿ ಚೆಕ್ ಮಾಡ್ಬೇಕಂತ ನೋಡೋಣ. ಅದಕ್ಕೂ ಮುಂಚೆ ಯಾರಾದ್ರೂ ಫಸ್ಟ್ ಟೈಮ್ ಏನಾದ್ರೂ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡೋದು ಯಾವುದೇ ಕಾರಣಕ್ಕೂ ಮರಿಬೇಡಿ, ಆಯ್ತಾ? ಸೊ ಯಾವ ರೀತಿಯಾಗಿ ನೋಡ್ಬೇಕಂದ್ರೆ, ಈ ಮುಂಚೆ ನಾವು ಕೆಇಎ ಸಂಬಂಧಪಟ್ಟಂತೆ ಎಲ್ಲಾ ಒಂದು ಅಫಿಷಿಯಲ್ ಮಾಹಿತಿಗಳನ್ನ ಹಂಚಿಕೊಂಡಿದ್ದೇವೆ. ಸೊ ಯಾವುದೇ ರೀತಿ ಫೇಕ್ ನ್ಯೂಸ್ ಗಳನ್ನ ನಾವು ಮಾಡೋದಕ್ಕೆ ಹೋಗಲ್ಲ. ಹಾಗಾಗಿ ನಾವು ಅಫಿಷಿಯಲ್ ನ್ಯೂಸ್ ಬರುವವರೆಗೂ ವೇಟ್ ಮಾಡಿ ವಿಡಿಯೋನ ಹಾಕ್ತಾ ಇರ್ತೀವಿ. ಸೊ ಏನ್ ಮಾಡ್ಬೇಕಂದ್ರೆ, ಫಸ್ಟ್ ನೀವು ಕೆಇಎ ವೆಬ್ಸೈಟ್ ನ ಓಪನ್ ಮಾಡ್ಕೊಳ್ಳಿ, ಅಥವಾ ನಿಮ್ಗೆ ಡೈರೆಕ್ಟ್ ಆಗಿ ನಮ್ಮ Telegram ಚಾನಲ್ ಅಥವಾ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀವಿ, ಅಲ್ಲಿಂದ ನೋಡ್ಬೋದು. ಸೊ ಯಾವ ರೀತಿ ಚೆಕ್ ಮಾಡ್ಬೇಕಂದ್ರೆ, ಇಲ್ಲಿ 3 ಲೈನ್ಸ್ ಕಾಣ್ತಿದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ನೇಮಕಾತಿ ಅಂತ ಇರುತ್ತೆ. ಅದಾದ್ಮೇಲೆ ಇಲ್ಲಿ ವಿವಿಧ ಇಲಾಖೆಗಳ ನೇಮಕಾತಿ 2025 ಅಂತ ಇರುತ್ತೆ. ಕೆಳಗಡೆಯಲ್ಲಿ ವಿವಿಧ ಇಲಾಖೆಗಳ ನೇಮಕಾತಿ ನಾನ್ HK ಅಂತ ಇರುತ್ತೆ, ಆಯ್ತಾ? ಸೊ ಇದು ಓಪನ್ ಮಾಡಿದಾಗ ನಿಮ್ಗೆ ಈ ರೀತಿಯಾಗಿ ಬರುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ತಾತ್ಕಾಲಿಕ ಫಲಿತಾಂಶಗಳಾಗಿ ಆಕ್ಷೇಪಣೆ ಲಿಂಕ್ ಅಂತ ಇದೆ. ಫಸ್ಟ್ ಒನ್ ಅದು ಬೇಡ, ನಿಮ್ಗೆ ಏನಾದ್ರೂ ನಿಮ್ದು ಮಿಸ್ಟೇಕ್ ಆಗಿದ್ರೆ ಅವಾಗ ಮಾತ್ರ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಆಕ್ಷೇಪಣೆಯನ್ನ ಸಲ್ಲಿಸಿ. ಸೊ ಮಾರ್ಕ್ಸ್ ನ ಯಾವ ರೀತಿ ಚೆಕ್ ಮಾಡ್ಬೇಕಂದ್ರೆ, ಇಲ್ಲಿ ವಿವಿಧ ಇಲಾಖೆ ನೇಮಕಾತಿ ನಾನ್ HK ತಾತ್ಕಾಲಿಕ ಫಲಿತಾಂಶ ಅಂಕ ಅಂತ ಇದೆ ನೋಡಿ. ಇದು ಯಾವಾಗ ಅಂದ್ರೆ ಜನವರಿ 10ರಿಂದ ಜನವರಿ 19ರವರೆಗೆ ಯಾವುದೆಲ್ಲ ಎಕ್ಸಾಮ್ ಆಗಿದೆ, ಆಯ್ತಾ? ರೀಸೆಂಟ್ ಆಗಿ ಹಳೇದೆಲ್ಲ ರಿಸಲ್ಟ್ ಬಿಟ್ಟಿದ್ದಾರೆ HKದು, ಬಟ್ ಈ ನಾನ್ HKದು ಜನವರಿ 10ರಿಂದ ಜನವರಿ 19ರವರೆಗೆ ಅಂದ್ರೆ ನಿನ್ನೆ ಯಾವ್ದೆಲ್ಲ ಎಕ್ಸಾಮ್ ಮುಗೀತು, ಆಯ್ತಾ? ನಿನ್ನೆ ಕೆಲವೊಂದಿಷ್ಟು ಎಕ್ಸಾಮ್ಸ್ ಆಯ್ತು ಗೊತ್ತಾ, ಸ್ಪೆಸಿಫಿಕ್ ಪೇಪರು, ಅದೆಲ್ಲದರ ರಿಸಲ್ಟ್ ಬಿಟ್ಟಿದ್ದಾರೆ. ಸೊ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಒಂದು ಇಂಟರ್ಫೇಸ್ ಬರುತ್ತೆ, ಆಯ್ತಾ? ಕೆಲವರ ಹತ್ರ ಸರ್ವರ್ ಸಮಸ್ಯೆ ಇರೋದ್ರಿಂದ ಬೇಗ ಬರೋದಿಲ್ಲ, ಕೆಲವರ ಹತ್ರ ಬರುತ್ತೆ, ವೇಟ್ ಮಾಡಿ. ಇಲ್ಲಿ ನಿಮ್ಮ ಒಂದು ಅಪ್ಲಿಕೇಶನ್ ಐಡಿಯನ್ನ ಹಾಕ್ಬೇಕಾಗಿರುತ್ತೆ ಅಥವಾ ಎನ್ರೋಲ್ಮೆಂಟ್ ಐಡಿಯನ್ನ ಹಾಕ್ಬೇಕಾಗಿರುತ್ತೆ, ಆಯ್ತಾ? ಸೊ ಆ ಒಂದು ಎನ್ರೋಲ್ಮೆಂಟ್ ಐಡಿಯನ್ನ ನೀವು ಇಲ್ಲಿ ಹಾಕ್ಬೇಕಾಗಿರುತ್ತೆ, ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ನ ಹಾಕ್ಬೇಕಾಗಿರುತ್ತೆ, ಆಯ್ತಾ? ಸೊ ಈ ಅಪ್ಲಿಕೇಶನ್ ನಂಬರ್ ಹಾಕ್ಬಿಟ್ಟು ಪಕ್ಕದಲ್ಲಿ ಡೇಟ್ ಆಫ್ ಬರ್ತ್ ಅಂತ ಇರುತ್ತೆ, ಆ ಡೇಟ್ ಆಫ್ ಬರ್ತ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ನ ಅಲ್ಲಿ ನೀವು ಹಾಕ್ಬೇಕಾಗಿರುತ್ತೆ. ಸೊ ಡೇಟ್ ಆಫ್ ಬರ್ತ್ ಹಾಕಿದಾಗ ನೆಕ್ಸ್ಟ್ ಪ್ರೊಸೆಸ್ ಏನಂದ್ರೆ, ಡೇಟ್ ಆಫ್ ಬರ್ತ್ ಮತ್ತೆ ನಿಮ್ಮ ಕಂಪ್ಲೀಟ್ ಆಗಿ ಯಾವ ಡೇಟು ಯಾವ ಮಂತ್ ಎಲ್ಲ ಹಾಕಿ ಸಬ್ಮಿಟ್ ಅನ್ನ ಕೊಡ್ಬೇಕಾಗಿರುತ್ತೆ. ಸಬ್ಮಿಟ್ ಕೊಟ್ಮೇಲೆ ನಿಮ್ಗೆ ಈ ರೀತಿಯಾದಂತ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ಪೇಪರ್ ವೈಸ್ ಸ್ಕೋರ್ ತೋರಿಸ್ತಾ ಇರುತ್ತೆ, ಫಸ್ಟ್ ಪೇಪರು, ಸೆಕೆಂಡ್ ಪೇಪರು ಮತ್ತೆ ಅಂದ್ರೆ ಇಲ್ಲಿ ಎಷ್ಟು ಡಿಪಾರ್ಟ್ಮೆಂಟ್ ಅಲ್ಲಿ ಎಕ್ಸಾಮ್ ಬರ್ದಿರ್ತಾರೆ ಅಷ್ಟು ಡಿಪಾರ್ಟ್ಮೆಂಟ್ ಸಪ್ರೇಟ್ ಸಪ್ರೇಟ್ ಆಗಿ ತೋರಿಸ್ತಾ, ಬರ್ದಿರೋದು ಒಂದ್ ಎರಡೇ ಪೇಪರ್, ಒಂದು ಕಮ್ಯುನಿಕೇಶನ್, ಒಂದು GK, but department wise ತೋರಿಸ್ತಾ ಇರುತ್ತೆ, ಸೇಮ್ ಸ್ಕೋರ್ ಇರುತ್ತೆ, ಆಯ್ತಾ? ಅದಲ್ಲದೆ ನೀವು GK paper ಅಲ್ಲಿ ಶೋ ಡೀಟೇಲ್ಸ್ ಅಂತ ಕ್ಲಿಕ್ ಮಾಡಿದ್ರೆ ಯಾವ್ದೆಲ್ಲ ಕ್ವಶನ್ ಆನ್ಸರ್ ಕರೆಕ್ಟ್ ಆಗಿದೆ, ಯಾವ್ದೆಲ್ಲ ರಾಂಗ್ ಆಗಿದೆ ಅಂತ ಸಂಪೂರ್ಣವಾದ ಒಂದು ಮಾಹಿತಿಯನ್ನ ನೋಡ್ಬೋದಾಗಿರುತ್ತೆ. I hope ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ, ಆಯ್ತಾ? ಯಾಕಂದ್ರೆ ನಾವು ಕೆ ಇಂದ ಬರುವಂತ ಎಲ್ಲಾ ಅಫಿಷಿಯಲ್ ಅಪ್ಡೇಟ್ಸ್ಗಳು ನಿಮ್ಗೆ ಕೊಡ್ತಾ ಹೋಗ್ತೀವಿ. ಆ ಒಂದು ಕಾರಣಕ್ಕಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ, ನೋಟಿಫಿಕೇಶನ್ ಆಲ್ ಅಂತ ಇಟ್ಕೊಳ್ಳಿ.